ಮಕ್ಕಳಿಲ್ವಾ? ಮಕ್ಕಳ? ಏ ಅಪ್ಪ, ಇದು ದಿನ ಲೈವಲ್ಲಿ ಆಗ್ತಾ ತಿನ್ಕೊಂಡ್ರೆ ಯಾವನ್ ಬೈಕೆ ಬರ್ರಿ. ನಿಮ್ಮ ಅಪ್ಪ ಮಗ ಅನ್ನ ಹಾಕ್ರಲ್ಲ. ಏಯ್ ನೋಡಿ, ಇಂಥ ಕಷ್ಟ ನೋಡ್ರಿ ಬೇಜಾರಾಗ್ಬಿಡ್ತದೆ. ಅಯ್ಯ, ಯಾವ ಊರು?
ನಮಸ್ಕಾರ ಭಗವಂತ. ಗಿಡಗಳ ಮಧ್ಯೆ ನೀರಲ್ಲಿ ಹೋಗ್ಬೇಕು ಅಂದ್ರೆ ಒಂಥರ ಚೆನ್ನಾಗಿರುತ್ತಲ್ವಾ? ನೂತನ ನೀರಲ್ಲಿ ಕರ್ಕೊಂಡು ಹೋಗ್ತಾನೆ ಅಂತ ಅಂದ್ಕೊಂಡಿದ್ದೀರಾ? ಇವತ್ತು ನಾವು ಹೋಗ್ತಿರೋದು ದುರ್ಗಾ ಸ್ಥಳಕ್ಕೆ. ತಾಯಿ ದುರ್ಗಾ ಪರಮೇಶ್ವರಿ ಮತ್ತು Gangamma ದೇವಿ ದರ್ಶನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಈ ತಾಯಿ ನೆಲೆಸಿರೋದು Chikkamagaluru ಜಿಲ್ಲೆ Kadur ತಾಲೂಕು ಸರಸ್ವತಿಪುರ ಹತ್ತಿರ ದುರ್ಗಸ್ಥಳ ಎಂಬ ಗ್ರಾಮದಲ್ಲಿ ತಾಯಿ ನೆಲೆಸಿದ್ದಾರೆ. ಈ ತಾಯಿ ಶಕ್ತಿ ದೇವತೆ ಅಂತಲೇ ಹೇಳ್ಬೋದು. ಏಕೆಂದರೆ ಎಂಥ ಕಷ್ಟ ಅಂತ ಬಂದರೂ ತಾಯಿ ಪರಿಹಾರ ಮಾಡ್ತಾರೆ. ಎಷ್ಟೋ ಜೀವಗಳನ್ನ ಬದುಕಿಸಿದ್ದಾರೆ. ಬನ್ನಿ ತಾಯಿ ದರ್ಶನ ಮಾಡೋಣ. ಬನ್ನಿ, ಈ ಕ್ಷೇತ್ರದ ಗುರುಗಳು ರಾಮದುರ್ಗ ಗುರುಗಳು ಬರ್ತಾ ಇದ್ದಾರೆ, ದರ್ಶನ ಪಡೆಯೋಣ.
ಯಾವ್ದು ಸಣ್ಣ ಮರಿಕಲ್ಲ ಬೀಳ್ತಲ್ಲ ಅಡ್ಡ ಗೊತ್ತು.
ಸೈಡಿಗೆ ಬರ್ಬೇಕು.
ಏ ಮಕ್ಕಳ ಮೇಲೆ ಕಂಪ್ಲೇಂಟ್ ಮಾಡ್ಬಾರ್ದು, ನಂಗೆ ಬೇಜಾರಾಗ್ಬಿಡುತ್ತೆ ಸುಮ್ಮನೆ.
ಪ್ರಸಾದ ಕೊಟ್ಟ ಮೇಲೆ ಎಲ್ಲರಿಗೂ ಆಶೀರ್ವಾದ ಕೊಡ್ತಾರೆ. ಸೈಡಿಗೆ ಬರ್ರಿ.
ಮಕ್ಕಳ ದೇವರು ಚೆನ್ನಾಗಿ ಯಾವ ಯಾವ ಕಂಪ್ಲೇಂಟು ಒಟ್ಟು ಚಿನ್ನರ ಮತ್ತು ನಿಮ್ಮ ಕಂಪ್ಲೇಂಟ್ ಮಾಡ್ತಾರಲ್ಲ ಮಗ. ಹಾಂ, ಮಕ್ಕಳೇ ದೇವ್ರಿದ್ದಂಗಲ್ವಾ, ಚೆನ್ನಾಗಿ ಓದಿಸಿ. ಹಾಂ, ಯಾರು ಯಾರು ಇವರು? ಬಾವ, ಏನು ಸಮಾಚಾರ ಬಾವ? ಹಾಂ, ಬಾವನ್ ಕೂಡ ಮಾತಾಡ್ತೀನಿ ಬಾ, ಮಾವನ್ ಕೂಡ ಮಾತಾಡ್ತೀನಿ, ಬಾವನ್ ಕೂಡ ಮಾತಾಡೋಣ, ನಿನ್ ಕೂಡ ಮಾತಾಡೋಣ. ನಮ್ಮ ಅಪ್ಪಿದಂಗಿದೆ ಕರ್ಗೆ ಬೆಳಗಾಗ ಇದು ಬೀಡಿ ಬರ್ಗೆ ಹೋಗ ಇಲ್ವಾ? ಹಾಂ, ಬೀಡಿ ಬರ್ಗೋ ಬೆಳಗಾಗೋ
ಮಾತಾಡುತ್ತೆ. ದಯವಿಟ್ಟು ಯಾರು ಹ್ಯಾಂಡಿಕ್ಯಾಪ್ ಪೇಷಂಟ್ ಇದ್ರೆ ಕಲ್ಲ ಮೇಲೆ ಕೂತ್ಕೊಳ್ಳಿ, ಅಲ್ಲೇ ಬಂದು ಗುರುಗಳು ಮಾತಾಡ್ತಾರೆ.
ಪ್ರಸಾದ ಕೂಡ ಅಲ್ಲಿ ಕ್ಯೂ ಅಲ್ಲಿ ಕಾಯ್ತವ್ರಲ್ಲ, ಬೇಕತ್ತಾರೆ ಒಬ್ಬ ಅವಾಗಿಂದ ಕಾಸು ಬಿಡ್ತೇನಂತೆ.
ಬರ್ರ ಬರ್ರ, ಕೆಳಗ್ ಪ್ರಸಾದ ಕೊಟ್ಟು ಎಲ್ಲಾರ್ಗು ಆಶೀರ್ವಾದ ಮಾಡ್ತಾರೆ, ಬನ್ನಿ.
ಎಲ್ಲ ಎಲ್ಲ ಬರ್ರಿ ಬರ್ರಿ. ಪ್ರಸಾದ ಕೊಟ್ಮೇಲೆ ಎಲ್ಲರಿಗೂ ಸಿಗ್ತಾರೆ, ಬರ್ರಿ.
ಸೈಡ್ ಕೊಡಿ.
ಕರೆಕ್ಟ್ ಬಾವ, ಹೇಳಂಗಂತ ಹೇಳಪ್ಪ ಒಂಜರ.
ಆಮೇಲೆ ಕಾಲಿಗೆ ಬೀಳದಂತೆ.
ಒಬ್ಬ ಸೆಲ್ಫಿ ಎಲ್ಲ ಸೆಲ್ಫಿ ಶುರು ಮಾಡ್ಕತ್ತಾರೆ ಹೌದಾ?
ಆಶೀರ್ವಾದ ತಾನಲ್ಲಿ ಬರ್ರೋ, ಎಲ್ಲ ಕೆಳ ಬಂದ್ಬಿಡಿ, ಕೆಳ ಬನ್ನಿ,
ಏ ಒಬ್ರಿಗೆ ಮುಟ್ಟಕ್ಕೆ 50,000 ಮಾಡ್ತೀನಿ ಅಂದಲ್ಲ ನನಗೆ, ಹಿಂಗಾದ್ರೆ ನೀವು ಅಡ್ಡ
ಎಲ್ಲ ಕೆಳ ಬರ್ರಿ.
ಬನ್ನಿ, ಕೆಳ ಬನ್ನಿ.
ಅಲ್ವಾ? 50,000 ಮಾಡ್ಬಿಟ್ಟು ದುಡ್ಡು ಆಗ್ತವೆ. ಮಕ್ಕಳ ಕಡೆ ಕಟ್ಬಿಡ್ತೀರ ಮಕ್ಕಳು ಬೇಡ ಅಲ್ವಾ? ದೊಡ್ಡವರು ಬೇಡ, ಮಕ್ಕಳು ಬೇಡ, ನನ್ನಂತರ ಮಾತ್ರ ಬಿಡಿ.
ಗುರುಗಳಿಗೆ ಜಾಗ ಬಿಡಿ ಎಲ್ರು.
ಇದ್ ಕೊಟ್ಮೇಲೆ ಎಲ್ಲರಿಗೂ ಇದ್ ಕೊಡ್ತಾರೆ, ಬರ್ರಿ, ಸೈಡಿ ಬರ್ರಿ. ಪ್ರಸಾದ ಕೊಟ್ಮೇಲೆ.
ಇರೋ ಇರೋ, ಬನ್ನಿ ಬನ್ನಿ, ಎಲ್ಲ ಕೆಳ ಬಂದ್ಬಿಡಿ. ಅಣ್ಣ ಬನ್ನಿ, ಪ್ರಸಾದ ಕೊಟ್ಟಾದ್ಮ್ಯಾಗೆ ಬನ್ನಿ.
ಯಾವ ಬುದ್ಧಿ?
ಹ್ಞೂ.
ಏನ್ ಬೆಳಗ್ಗೆ ನಡ್ಕೊಂಬಂದ ಕಳ್ಳ ನೀನು?
ಅದು ಖಾರ ಬಂದ್ರ ಬುದ್ಧಿ ಏಯ್ ಕಳ್ಳ ಅಡಿಯ ನೋಡ ಕಳ್ಳ ನೋಡು, ಕಾಲ ಒಂದು ನಾಲ್ಕು ಇನ್ನೊಂದು ಇನ್ನೊಂದು ಯಾರಿಗೆ ಅವ್ರಿಗೆ ಕಾಲ. ಅಜ್ಜ ನೋಡಿ ಏನ್ ಸುಳ್ಳು ಹೇಳ್ದ ಅಜ್ಜ. ಆನೆ ಮಾಡ್ಕ, ಆನೆ ಮಾಡ್ಕ. ಅಣ್ಣ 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 ಅಣ್ಣ,
ಅದೇ ಮೊದ್ಲು ಪ್ರಸಾದ ತಾಳಿ, ಆಮೇಲೆ ಪ್ರಸಾದ ತಗೊಳ್ಳಿ ಮೊದ್ಲು.
ಕಾಲು ಕೊನೆ ಆಗ್ತದೆ. ಊಟ ಮಾಡು, ಊಟ ಮಾಡ್ಬೇಕು. ಯಾಕಂದ್ರೆ ಅನ್ನ ಮುಟ್ಟಿ ಕಾಲು ಕಪ್ಪಾಗ್ತದೆ. ಈಗ ಮೈ ಕೊಡಿ ಪಕ್ಕ. ನೋಡಿ, ನಿಮ್ಮಲ್ಲಿ ವಿನಂತಿ ಒಂದೇ ಒಂದೇ, ಖಾಲಿ ದಯವಿಟ್ಟು ಯಾರು ಬಿಡಬೇಡಿ, ನಂಗೆ ಬೇಜಾರಾಗ್ತದೆ. ಇದು ರಿಕ್ವೆಸ್ಟ್. ಯಾಕಂದ್ರೆ ಅನ್ನ ಕೊಟ್ಟು ಖಾಲಿ ಬಿಸಿ ದೊಡ್ಡಕ್ಕೆ ಬೇಡಕ್ಕೆ ಬೇಡ. ನಾವು ನೀವು ಕೂಡ ಅನ್ನ ತಿಂತಾರ, ಅರ್ಥ ಆಗ್ತಾ? ಮುಟ್ಟಂಗಿರ ಹಂಗೆ ಮುಟ್ಬಿಡಿ, ಪರವಾಗಿ ಸ್ನಾನ ಮಾಡಿದ್ದೀನಿ. ಆಮೇಲೆ ಬೇಕಾದ್ರೆ ಖಾಲಿ ಬಿಡಿಸಿದ್ದೀನಿ. 50,000 ಕೊಡೋದು ಒಬ್ಬೊಬ್ರು 50,000. ಏನ್ ತಂಗಿ ಬೈಕಂತಿದ್ಯಾ? ಬೈಕಂತಿದ್ಯಾ ಅಲ್ವಾ? ಏನೋ ಬೈಕಂತಿದ್ಯಾ. ನಾನು ದೇವ್ರ ಕುಡಿಯಲ್ಲ. ನಾವು ಅಲ್ಲ ಈಗ ಮಾಡಿ 8 ವರ್ಷ ಅಲ್ಕೊಂಡು ಹೊಡಿತೀವಿ ಅಂತಾರೆ, ಬಡಿತೀವಿ ಅಲ್ಕೊಂಡು ನಿಮ್ಮಂಗ ಆಗಿಲ್ಲ ನಾವು ಅಲ್ವಾ? ಬೆಳಗಾವಿಂದ ಏ ಸುಮ್ಕಿರಲ್ಲ. ಅಯ್ಯ ಅಜ್ಜರ ನೋಡಿ, ಯಾರಿಗೆ ಎದೆನೋವು ಬರುತ್ತೆ ಅಂತೀರಿ, ಅಡಿಗೆ ಸೋಡಾ ನಿಂಬೆಹಣ್ಣು ಬಿಸಿಲು ಕುಡಿ. Thanks ಅಣ್ಣ, ತುಂಬಾ thanks ಅಮ್ಮ, thanks ಅಮ್ಮ. ಯಾರಿಗೆ ಎದೆನೋವು ಬರುತ್ತೆ ಅಂತೀರಿ, ನಿಂಬೆಹಣ್ಣು ತಮ್ಮನ್ನಿ, ಅಡಿಗೆ ಸೋಡಾ ನಿಂಬೆಹಣ್ಣು ಬಿಸಿಲು ಒಂದು 6 ದಿನ ಕುಡೀರಿ. ಏ ಹೇಳಿದಾರೆ ಕೇಳ್ರಿ, ನಿಮ್ ಬಾಯಿ ಮಣ್ಣಾಕ್ ಹೋಗು ಸುಮ್ಕಿರೋ. ನೋಡಿ, ಯಾರಿಗೆ ಎದೆನೋವು ಬರುತ್ತೆ ನಿಂಬೆಹಣ್ಣು ತಮ್ಮನ್ನಿ, ಅಡ್ಗೆ ಸೋಡಾ ನಿಂಬೆಹಣ್ಣು ಬಿಸಿಲು 6 ದಿನ ಕುಡೀರಿ. ಎಂತ ಗ್ಯಾಸ್ಟ್ರಿಕ್ ಹೋಗ್ತದೆ, ಹೊಟ್ಟೆ ನುಲಿಯುತ್ತೆ, ಸಂಕಟ ಆಗುತ್ತೆ, ಮಕ್ಕಳಾಗಿಲ್ಲ, ಈ ಡೇಟ್ ಸರಿಯಾಗಲ್ಲ ಅಂತ ಹೆಣ್ಮಕ್ಳಿದ್ರೆ ಎಳ್ನೀರೊಳಕ್ಕೆ ಕಲ್ಸಕ್ರೆ ತುಳಸಿಯಲ್ಲಿ ಹಾಕಿ, ಎಳ್ನೀರೊಳಕ್ಕೆ ಕಲ್ಸಕ್ರೆ ಹಾಕಿ ಇಬ್ನಿಗಿಟ್ಟು ಬೆಳಗ್ಗೆ ಒಟ್ಟೊಟ್ಟಿಗೆ ಊಟ ಮಾಡಕ್ ಮುಂಚೆ ಕುಡೀರಿ. ಹುಷಾರಾಗತ್ತಲ್ಲ, ಖಂಡಿತ ಹುಷಾರಾಗತ್ತೆ. ತಂಗಿ ಗೊತ್ತಾಗ್ತದ, ಮಗಳಿಗೆ ಗೊತ್ತಾಗ್ತದ? ರಾತ್ರಿ ಇಬ್ನಿಗಿಟ್ಟು ಬರೀ ಇಬ್ನಿ ಕುಡೀರಿ. ಕುಡಿಯುವಾಗ ಒಂದನೇ ತೀರ್ಥ ಹಾಕೊಳ್ಳಿ. ಎಷ್ಟ್ ದಿನ ಅಂತ ಕೇಳಬೇಡಿ. ನಿಮ್ಮ ಆರೋಗ್ಯ ಬಗ್ಗೆ ಗಮನ ಇರ್ಲಿ ಅಲ್ವಣ. ಒಂದಿನ ಹುಷಾರಾಗ್ಬಿಡು. ಈಗೆಲ್ಲ 5G mobile use ಮಾಡಿ ಮಾಡಿ ಮೆಂಟ್ಲಾಗ್ಬಿಟ್ಟಿರ್ತಾರೆ. ಹುಷಾರಾಗತ್ತಾ? ನನ್ನ ರಾತ್ರಿ ಅವಳು ಬಾಗ್ಲಾಗ್ತಾ 8 ಗಂಟೆ ಬಂದು ಒಬ್ರು ಅಕ್ಕ ನೋಡಕ್ ಬಹಳ ಚೆನ್ನಾಗಿದ್ಲು, ಬುದ್ಧಿವಂತ ಅಲ್ಲ ಅವಳು, ಸ್ಮಾರ್ಟ್ ಆಗಿದ್ಲು ನೋಡಕ್ಕ. ಅಣ್ಣ ಅಂದ್ಲು, ಏನ್ ತಂಗಿ ಅಂದೆ, ಮಕ್ಳಾಗ್ತಾವ ಅಂದ್ಲು. ನಾನ್ ಬೆಳಗ್ಗೆ ಬೇಗ ಬರ್ಬೇಕಾಯ್ತು ನಮ್ಮ ಕಾಲೇಜ ಮಕ್ಳು ಅಂದೆ. ಹೇಳ್ರಿ ತಂಗಿ, ಮಕ್ಕಳಾಗ್ತಾವ ಅಂತ ಕೇಳಬಾರ್ದು, ಮಗು ಕೊಡವ ಅಂತ ಕೇಳೋ ಅಧಿಕಾರ ನಮ್ಗಿರುತ್ತೆ. ಅದು ಅಹಂಕಾರ ಆಗಬಾರ್ದು ಜಾಸ್ತಿ. ಏ ಯಾಕೆ ಮಾಡ್ತೀರವ? ಏ ನಮ್ಗೆ ಗೊತ್ತು ಸುಮ್ಕಿರಿ, ಎಲ್ಲ ಹಾಳು ಮಾಡಿರಂತ. ನೀನಂತೂ ಏಸ್ ಮನೆ ಹಾಳು ಮಾಡಿ ನೀನು ಹಂಗಾಡ್ತೀಯ. ನಮ್ಗೆ ಗೊತ್ತಾ ನೋಡಿ, ಬೆಳಗಾವಿಯಿಂದ ಬಂದು ಅಕ್ಕಿ ತಂದ್ಕೊಟ್ಟಾರೆ ನಮ್ಮ ಅಕ್ಕಗೆ. ಒಂದ್ಸರಿ ನಾನು ಸಣ್ಣದೊಂದು ಕಾಣಿಕೆ ಕೊಡ್ತೀನಿ. ನೀವು ಒಂದ್ಸರಿ ನಿಮ್ಮ ಕೈಯಲ್ಲಿ ನಿಮ್ಮ ಕೈ ಇದ್ರೆ, ನಿಮ್ಮ ಮನಸ್ಸು ಒಳ್ಳೇದಿದ್ರೆ ಏನೋ ಹೊಡಿತೀರ ಹೊಡೀರಿ.
ನೀನು ಏನು ಕೈ ಹಾಕಿದಾಗ ಬರ್ತೀರಿ, ಏನು ಸಾಹಸ ಮಾಡಿಯವ? ಸುಮ್ಕಿರು, ಕೈಲಿ ಕೇಳೋದಲ್ಲ, ನಾ ಪ್ರೀತಿನ ಕೊಡಬೇಕು. ಆಗ ಚೆನ್ನಾಗಿರಿ ನೀವು. ಅದ ನಿಮ್ಮ ಮಕ್ಕಳಿಲ್ವಾ? ಇದಾರ? ಮತ್ತೆ ಕೇಳಬಾರ್ದು. ಒಬ್ಬನೇ ಮಗನಾ? ಸಾಕ್ಬಿಡು, ಹೊಡಿತಾನ ಬಡಿತಾನ, ಹೊಡಿಸಬೇಕು, ಪುಣ್ಯ ಮಾಡಿರ್ತೀರಿ ಇಲ್ಲಪ್ಪ. ನೋಡಿ, ಇನ್ನು ನಿರ್ಗತಿಗೆ ಯಾರು ಮನೆಗೆ ಬಾಗಣ ಕೊಡಲ್ಲ ಅಂತಕ್ಕಂಥ ಯಾರು 3 ಸೀರೆ ಅಷ್ಟೇ ಕೊಡಲ್ಲ, ಲಾಸ್ಟ್ ಫೈನಲ್ ಆಗ್ಬಿಡ್ತದೆ. ನಿಜ ಸುಳ್ಳು ಹೇಳ್ಬಾರ್ದು. ಮನೆ ಮಕ್ಕಳಿದ್ದಾರೆ, ಗಂಡು ಹೊಡಿತಾನೆ ಅನ್ಬಾರ್ದು. ಗಂಡಿದ್ದು ನಾನು ಕೊಡಲ್ಲ. ಗಂಡು ಮನೆ ಮಲಗಿದ್ರೆ ಅವ್ನು ಓಡಿಸಿ ಹೊಡೆದು ಓಡಿಸಿ ಕೆಲಸ ಕಳಿಸಿ ಅಲ್ವಾ? ಮನೆ ಮಗ ಮಲಗಿನ ಅನ್ನ ಹಾಕ್ಬೇಡಿ, ಸರಿ ಆಗ್ತಾರೆ. ನೋಡಿ, ಬೇಜಾರು ಸಂಗತಿ ಹೇಳ್ತೀನಿ ನಿಮಗೆ, ನೀವು ನಂಬ್ತೀರಿ ನಮಗೆ ಗೊತ್ತಿಲ್ಲ. ಒಳಗೊಂದು ಅಮ್ಮ ಐತೆ, ಹೆಣ್ಮಕ್ಳು ಎರಡು ಎದಿಗೊದ್ದಾರಂತೆ, BSc ಮಾಡ್ಯಾರಂತೆ ಅಷ್ಟೇ, ಎದಿಗೊದ್ದಾರಂತೆ. ತೋರಿಸ್ತೀನಿ ಬೇಕಾರೆ ಅಮ್ಮನ್ನ. ಹೆಣ್ಮಕ್ಳು ಇದ್ದಿರೋದು, ಗಂಡು ಮಕ್ಳು ಇದ್ದಾರಂತ ಮೈಸೂರನ್ನ. 2 ಗಂಡು ಮಕ್ಳು ಒಂದು ಹೆಣ್ಮಕ್ಳು ಇದ್ದಾರೆ, ಇಬ್ಬರು ಇದ್ದಾರೆ ಒಳಗೆ. ಬೇಕಾ ಹೇಗಾರ? ಒಳ್ಳೆ ಒಳ್ಳೆ ಕೆಲಸ ಮಾಡಲ್ಲ ಅವರು, ಭಾಳ ಒಳ್ಳೆ ಕೆಲಸ ಮಾಡ್ಯಾರಪ್ಪ. ಇನ್ನು ಯಾರಿಗೆ ಅಪ್ಪ ಅಮ್ಮನ ನೋಡಿಲ್ಲ ಅಂತಕ್ಕಂಥ ಕೇಳ್ತಿದ್ರು ತಂಗಿಯರ, ಅಪ್ಪ ಅಮ್ಮನ ನೋಡಿಲ್ಲ ಅಂತ ನೋಡಿಲ್ಲ ತಂಗಿನ? ಸುಳ್ಳು ಹೇಳ್ಬಾರ್ದು.
ಅಪ್ಪ ಅಮ್ಮ ಇಲ್ಲ.
ಈಗೆಲ್ಲ ನೋಡಿಲ್ವಾ?
ನೋಡಿದೀನಿ, ಇಲ್ಲ.
ಮಕ್ಕಳಿಲ್ವಾ?
ಮಕ್ಕಳು ಗಂಡು ಮಕ್ಕಳಿಲ್ಲ.
ಹಾ, ಹೆಣ್ಮಕ್ಳು ಎರಡವ? ಒಂದು ಹೆಣ್ಮಕ್ಳು ಸಾಕಿದ್ದೆ ನಾನು. ಕೊಡಲ್ಲ ಕೊಡಲ್ಲ ಕೊಡ ಮನೆಗೆ. ಅಮೆರಿಕ ಇದ್ದಾನೊಬ್ಬ ಮಗ, ಕೊಡ್ತೀನಿ ಕೊಡು, ಬಲ್ಗ ಇಲ್ಲ ಅವನಿಗೆ. ನೋಡಿ, ಕೊಡಲ್ಲ ಅಂತವ್ರು. ನೋಡಿ, ಯಾವ್ರ ಒಂದು ಗಂಡಿತ ಅಮೆರಿಕದಲ್ಲಿ ಬಲ್ಗ ಇಲ್ಲ, ಎರಡು ಒಂದೇ ಕೈ ಮಾಡ್ಕೊಂಡು ಯಾರು ಏನ್ ಕೊಡ್ತೀರಾ? ಏ ಸಂಬಳ ಭಯಂಕರ ಬರುತ್ತೆ, 2 ಲಕ್ಷ ಬರುತ್ತೆ, ಕೊಡೋದ್ಲೆ. ಗಂಡಿಲ್ಲ ಏನಿಲ್ಲ, ಲವ್ ಮಾಡಂಗಿಲ್ಲ. ಇನ್ನ ಅಮ್ಮ ಯಾರು ಮಕ್ಕಳಿದಾರ ಮನೆಗೆ ಸಾಕ್ತಾರ ಮನೆಯನ್ನು? ಇನ್ನಂತ ಬಡವರು ಯಾರಿದ್ದೀರಾ? ಯಾಕೆ ಅಂದ್ರೆ ನನ್ನ ಹೆಂಡತಿ ಒಂದೇ ಒಂದು ಸೀರೆ ಕೊಡ್ಸಿಂತ, ಏಯ್ ನನ್ನ ಹೆಂಡತಿ ಒಂದ್ ಸೀರೆ ಕೊಡ್ಸಿಂತ ಕೇಳ, ನಾನು ಸೀರೆ ಕೊಡೋದು ದುಡ್ಡಿಲ್ಲ, ಅದಕ್ಕೆ ನಾನು ಸೀರೆ ಕೊಡೋದು. ಯಾರೋ ಬಡವರು ಅಂತ ಇದ್ದೀರಾ? ಯಾರಿಲ್ಲ ಅಂದ್ರೆ
ಆಯ್ತು, ಹಂಗ ಅನ್ಬಾರ್ದು ನೋಡಿ, ಆಗಲ್ಲ ಅನ್ಬಾರ್ದು. ದೇವಸ್ಥಾನ ಒಳಗೆ ಬಂದು.
ನನ್ನೇ ಮಗು ಮಾಡ್ಕ ಆಸ್ತಿ ಕರಲ್ಲ ನಾನೇನು. ಇಟ್ಕೋ ಬಿಡಮ್ಮ, ಇಡೀ ಬಿಡಿ, ಬೇಜಾರು ಮಾಡ್ಕೊಬೇಡ, ಇದಿರುತ್ತೆ ಅಷ್ಟೇ. ಅಳಪಟ್ಟಿ ಅನ್ಕೋಬೇಡ ಬಿಡಿ, ಅದೃಷ್ಟ ಇರಲ್ಲ ಅನ್ಕೊಳ್ಳಿ. ಆಮೇಲೆ ಲೆವೆಲ್ ಹಾಕ್ಬಿಡ್ತೀನಿ ನೋಡಿ. ಬುದ್ಧಿವಂತ ಮಕ್ಕಳ, ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ನಿಮ್ಮ SSLC ನಿಮ್ಮ ಎಕ್ಸಾಮ್ ಫೇಲ್ ಆಯಿತು, ನಮಗೆ ರ್ಯಾಂಕ್ ಬಂದಿಲ್ಲ, ನಾವು ಚೆನ್ನಾಗಿಲ್ಲ ಆಡ್ಕೊಂತಾರೆ, ಲವ್ ಫೇಲ್ ಅಂತ ದಯವಿಟ್ಟು ಸೂಸೈಡ್ ಮಾಡ್ಕೊಬೇಡಿ. ನಿಮಗೆ ರಿಕ್ವೆಸ್ಟ್. ಏ ಅಮ್ಮ ತಾಯಿ, ಇಲ್ಲಿ ಕೇಳಿ ಏನು ಹೇಳ್ತೀವಿ ಅಂತ ಸುಮ್ಮನೆ ಕೇಳಿ, ಸ್ವಲ್ಪ ಕೇಳಿ. ನೀವು ಹೆಂಗೆ ಗೊತ್ತಾ, ಒಂದೇ ಗಂಡ ಒಂದೇ ಹೆಂಡತಿ ಡೈವರ್ಸ್ ಕೊಡ್ತಾರೆ, ಒಂದು ಮಗು ಸಾಕಲ್ಲ ಅಂತ ನಿಮ್ಮ ತಂದು ಸಾಕ್ತಾರೆ ನಿಮ್ಮ ಹತ್ರ. ನಾವಿಲ್ಲಿ 1000 ಜನ ಸಾಕಬೇಕು ಹೇಳಿ ಮಾತ್ರ ಕೇಳಿ ಅಲ್ವಾ? ಬಡ್ಕೊಂಡ್ ಬಡ್ಕೊಂಡು ಡಾಕ್ಟರ್ ಏನಂತ ಗೊತ್ತಾ ನನಗೆ ಹೇಳ, ಅರುಣ್ ಅಂತ ಗೌರ್ಮೆಂಟ್ ಡಾಕ್ಟರ್ ಹೋಗಿ ಕೇಳಿ ಏನಂತಾನೆ, ಮಾತಾಡಬೇಡ ಅಂತೇಳಿ ನಾನು ನುಡ್ಡಪಟ್ಟಿ ಇಂಗ್ಲೀಷ್ ನೋಡಿಲ್ಲ ನಾನು, ಅಡ್ಬೆ ನಾನು ಸುಮ್ಮನೆ ಸುಮ್ಮನೆ ಕಾಣೋಗ್ತಾ ಮಾತಾಡ್ತಾರೆ ಅಂತ ಬಡ್ಕೊಂತ ಏನು ನಾನು ಕೇಳಂಗೇ ಇಲ್ಲ ಅವರೆಲ್ಲ. ಕೇಳ್ತಾರ? ಯಾವುದೇ ಮನೇಲಿ ಮಕ್ಕಳಿದ್ರೆ ದಯವಿಟ್ಟು ನಿಮಗೆ ಮಕ್ಕಳ ದಯವಿಟ್ಟು ನೀವು ಸುಧಾರಣೆ ಮಾಡ್ಕೊಳ್ಳೋದು, ಮಾರ್ಕ್ಸ್ ಬಂದಿಲ್ಲ ಅನ್ನೋದು, ಜನ ಆಡ್ಕೊಂತ ಅನ್ನೋದು, ಲವ್ ಫೇಲ್ ಆಗುತ್ತೆ ಅನ್ನೋದು ಮಾಡಿ ನೀವು ಸುಧಾರಣೆ ಮಾಡ್ಕೊಂಡು ನಿಮ್ಮ ತಾಯಿ ನೋವಿಗೆ ತೋರಿಸ್ಬೇಡಿ ದಯವಿಟ್ಟು. ಅದ ಎಲ್ಲ ಕ್ಷಣಿಕ. ಯಾಕೆ ಇದು ಹೇಳ್ತೀನಿ ಅಂದರೆ, ಮೊನ್ನೆ ಹುಡುಗಿ ಬಂದು ತಿಂಗಿ ಹೊಡಿತಾಳ, ಯಾರೋ ಆಡ್ಕೊಂಬಿಟ್ಟು ನೀನು ಚೆನ್ನಾಗಿಲ್ಲ ಅಂತ ಆಡ್ಕೊಂಡು ಲವ್ ಮಾಡ್ಲಂತೆ, ನೀನು ಚೆನ್ನಾಗಿಲ್ಲ ಆಡ್ಕೊಂಡು ಸುಧಾರಣೆ ಮಾಡ್ಕೊಂಡ್ಲಂತೆ. ಒಂದು ಹುಡುಗ ಇಬ್ರು ಕಾಂಪಿಟೇಷನ್ ಅಂತೆ. ಎಣ್ಣೆ ಸಿಗ್ತಾರಲ್ಲ, ನಾವು ಒಂದು ಕಾಂಪಿಟೇಷನ್ ಮಾಡ್ಕೊಂಡು ನಿಮ್ಮ ಅಪ್ಪ ಅಮ್ಮ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ತಾಯಿ ಬಗ್ಗೆ ಯೋಚನೆ ಮಾಡಿ. ಕರೆಕ್ಟನಕ? ಫಸ್ಟ್ ನಿಮ್ಮ ತಾಯಿ ಭಾಳ ಕಷ್ಟಪಟ್ಟಿರ್ತಾರೆ. ಭೂಮಿ ಮೇಲೆ ದೊಡ್ಡ ದೇವರು ಅಪ್ಪ ಅಮ್ಮ. ಇನ್ನೊಂದು ಸಾರಿ ಫೈನಲ್ ಆಗಿದೆ, ಯಾರಿಗೆ ಬೇಕು ಹೇಳಿ? ಯಾರಿಲ್ಲ ಬಿಟ್ಟು ನಿಮಗೆ? ನೀವು ಹುಡ್ಕೊಂತೀಯ ನೀನು? ನನ್ನ ಇಟ್ಕೊಂತೀನಿ ಸಿಕ್ಕಲ್ಲ ಹುಡ್ಕೊತೀಯ ನೀನು? ಬಾಯಿ ಮುಚ್ಚಿ ಕೂತ್ಕೊ ನೀನು. ಹಾಂ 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 ಎಷ್ಟು ಲವರ್ ಇದ್ದಾರೆ ನಿಂಗೆ ಯಾರಿಗೂ ಗೊತ್ತು? ಅವ್ವ ಮಮ್ಮಿ, ಓ ಅಲ್ಲೆಲ್ಲ ಇದಕ್ಕೆ ಇದಕ್ಕೆ ಕೊಡ್ಬೋಣ. ಮಕ್ಕಳಿದ್ದಾರೇನ್ರಿ ನಿಮಗೆ? ಏ ಬಿಟ್ಟು ಊಟ ಹಾಕ್ತಾರೆ ನಿಮಗೆ? ನಿಮ್ಮೇ ನೋಡ್ಕೊಂತಾರೆ, ನಿಮ್ಮ ಅಪ್ಪ ಮಕ್ಕಳು ನೋಡ್ಕೊಂತಾರ. ಒಂದು ಸ್ಯಾರಿ ಆದ್ರೂ ಸ್ಯಾರಿ ಇಲ್ವಲ್ಲ?
ಸ್ವಾಮಿ, ಬಸ್ರಿ ಹೆಣ್ಮಗ್ಳಿಗೆ ಕೊಡ್ತೀನಿ ಕೊಡಿ ಸ್ವಾಮಿ.
ತಾ ತಂಗಿ, ಅಣ್ಣ ನಾವು ಒಂದ್ಸರಿ ತಾ ತಂಗಿ.
ಅಣ್ಣ.
ಏ ನಿನಗೂ
ಇದು ಮಾತು ನಂದು. ನನ್ನ ಮಗ ಮೂಕ, ಮಾತು ಕೇಳಲ್ಲ.
ಹ್ಞೂ ಹ್ಞೂ
ಅವ್ನಿಗೆ ಎಲ್ಲಿ ಹೆಣ್ಣು ಹುಡುಕಿದ್ರು ಹೆಣ್ಣು ಸಿಗ್ತಾ ಇಲ್ಲ.
ಮಾತುಗಳಲ್ಲ ಅಂತ ಮೂಕ ಮೂಕ ನಮಗೆ ಜಂಬ ಜಾಸ್ತಿನಾ?
ಅಯ್ಯೋ ಐತೆ ದಿಮಾಕ್, ಅವ್ನು ಅಂತರ್ಗೆ ಜಾಸ್ತಿ ಸ್ವಾಮಿ.
ಅವ್ರಿಗೆ ಜಾಸ್ತಿ ಅಂತೆ. ಕರೆಕ್ಟ್.
ಹೌದು, ಅಂತರ್ಗೆ ದಿಮಾಕ್ ಜಾಸ್ತಿ. ಹೆಂಗ ತಾಯಿ ತಂದೆ ಸಾಕ್ತಾರೆ.
ಹಾಂ ಕರೆಕ್ಟ್. ನೋಡೋಣ, ಹೇಳಬೇಕು ಕರೆಕ್ಟಾಗಿ ಹೇಳ್ತಾರೆ ಅಣ್ಣ. ಇಲ್ಲ ಅವಿವೇಕಿ ಮಕ್ಕಳ ನಿಮ್ಮ ಅಪ್ಪ ಅಮ್ಮಗೆ ಅನ್ನ ಹಾಕಿ ಅಲ್ವಾ? ಎಷ್ಟೊಂದು ಅಪ್ಪ ಅಮ್ಮಗಳೇ ಇಲ್ಲ, ಎಷ್ಟೊಂದು ಮಕ್ಕಳೇ ಇಲ್ಲ ಇಬ್ರೇ.
ಅವನು ನಾನು ಇಬ್ಬರೇ ಇರೋದು. ನಮ್ಮ ಹೆಣ್ಮಕ್ಳು ತೀರ್ಕೊಂಡು ಹೋದ್ರು.
ಏ ಇಲ್ಲಪ್ಪ, ಯಾವ ಗಂಡ ಕುಡಿತಾನೆ ಅಂತ ಎಂತಿರೋ ತಂಗಿಯರು ಬಂದಿರಿ, ಇದು ಪರ್ಸನಲ್ ವಿಷಯ, ನೀವು ಕೇಳ್ಕೊಂಡೋಗಿ ಅವ್ನು ಕುಡಿಯೇ ಬಿಡಿಸುತ್ತೆ.
ನಮ್ಮ
ಯಾವ ಮಗ ಮಾತು ಕೇಳಲ್ಲ, ಅಪ್ಪ ಅಮ್ಮ ಕೇಳ್ಕೊಂಡೋಗಿ ಮಾಡ್ತೀರಪ್ಪ, ರಿಪೇರಿ ಮಾಡುತ್ತೆ. ಅವಾಗ ಅಳ್ಬೇಡಿ, ಮಾಡುತ್ತೆ ತಂಗಿ, ಲೇಟೇ ಮಾಡಲ್ಲ.
ಹೌದು ಅಮ್ಮ, ಎಲ್ಲ ನೀವು ಕೈ ಕೊಟ್ಟು ನನಗೊಂದು ಇದು ಮಾಡಿ.
ಅದು ಅದು ಒಳ್ಳೆ ಸೊಸೆ ಬರಲಿ, ಒಳ್ಳೆ ಒಳ್ಳೆ ಸೊಸೆ ಬರಲಿ ಮನೆಗೆ.
ಹಾಂ, ಬಂದ್ಬಿಡ್ಲಿ ಸ್ವಾಮಿ, ಒಂದು ತಿಂಗಳೊಳಗೆ ಮಾಡಿಬಿಟ್ರೆ ಅವನು.
ಅದು ಬಂದ್ಬಿಡ್ಲಿ. ಏನಪ್ಪ ಇದು? ಏಯ್ ಸಾಯಂಕಾಲಕ್ಕೆ ಮಾಡ್ತೀನಿ ಹೋಗಿ, ನಾಳೆ ಬೇಡ ಡೈವರ್ಸ್ ಕೊಡ್ಸಂತ ಹೋಗು.
ಏ ನಾ ಕರ್ಕೊಂಬಂದ್ಬಿಡ್ತೀನಿ ಹಂಗಾರೆ, ನಾಳೆಗೆ ಕರ್ಕೊಂಬಂದ್ಬಿಡ್ತೀನಿ.
ಎಲ್ಲ ನನ್ನ ಮಕ್ಕಳು ಹಂಗೆ ಸ್ಪೀಡ್. ನೀವು ಹೆಂಗೆ ತಮ್ಮ ತಿಂಗಳ ಮದುವೆ ಬಿಡ್ಬೇಕಂತ ಅವನಿಗೆ, ಅವನು ಅವ ಜಂಬ ಜಾಸ್ತಿ ಅಂತ ಅವನಿಗೆ. ಏನು ಕೆಲಸ ಮಾಡ್ತಾನೆ ಅವನು?
ಹಾಂ, ಕೂಲಿ ಕೆಲಸ.
ಏನು ಕೆಲಸ ಮಾಡ್ತಾನೆ? ಕೂಲಿ ಕೆಲಸ ಹೆಣ್ಣು ಕೊಡ್ತಾರನ್ನೇ ಪೆದ್ದ.
ಇಲ್ಲ ಅಲ್ಲ.
ಯಾ ಹಂಗಾರೆ ಯಾವ ತೋಟ ತೋರ್ಸ್ಬೇಕು ನಾನು?
ಹ್ಞೂ ತೋರ್ಸು. ಸಾಯಂಕಾಲ ಸಾಯಂಕಾಲ ಮದುವೆ ಮಾಡಿಸ್ತೀನಿ, ನಾಳೆ ಡೈವರ್ಸ್ ಕೊಡೋಕೆ ಅಂತ ಹೋಗು.
ಇದೇ ನನ್ನ ತೋಟ ಅಂತನ.
ಹೇಳಿದಮ್ಮ, ಮಕ್ಕಳು ಹಾಲನ್ನ ಮಾಡಿ ಮೊಸರನ್ನ ಮಾಡಿ. ಯಾಕೆ ಕೊಟ್ಟೆ ನಾವು ತಂಗಿ ನಿಮಗೆ?
ಅದೇನು ಗೊತ್ತಿಲ್ಲ ಸ್ವಾಮಿ.
ಯಾವ ಊರು ನೀವು ಅಂತ ಬನ್ನಿ.
ನಾವು ಬೆಂಗಳೂರವರು.
ಹಾಂ ಹಾಂ, ಕೊಡಗು ಬೆಂಗಳೂರು ಇದ್ದೀರಪ್ಪ.
ಬೆಂಗಳೂರು. ಹಾಂ,
ಹಾಂ ಮಾಡಿ.
ಅದು ನೀರಿನ ಗುಳ್ಳೆ ಐತೆ ಅಂತಾರೆ, ಕಲ್ಲು ಐತೆ ಅಂತ.
ಎಲ್ಲರಿಗೆ ಲೈವ್ ಮಾಡ್ಕೊಂತ ಸುಮ್ಕಿರಮ್ಮ, ಮಕ್ಕಳ ಬಗ್ಗೆ ಮಾತಾಡಬೇಡ, ಸೈಲೆಂಟಾಗಿರಿ. ನಿಮ್ಮ ನಿಮ್ಮ ಮಕ್ಕಳ ಬಗ್ಗೆ ನೀವು ಹೇಳಿ ಲೈವ್ ಮಾಡ್ಕೊಂತಾರೆ, ಜನ ಆಡ್ಕೊಂತಾರಮ್ಮ. ಹೇಳಿ ಇಷ್ಟೊತ್ತು ಏನು ಹೇಳ್ತೀನಿ ನಾನು ನಿಮಗೆ?
ಹ್ಞೂ.
ಈಗ ಏನಾರ ಅಪ್ಪಿ ತಪ್ಪಿ ನಿಮ್ಮ ಮಗಳನ್ನ ಮುಟ್ರಿ ಮೆಸೇಜ್ ಆಗ್ತಾನೆ, ಅವನಾರಪ್ಪ ಹೆಂಗ್ಸಿ ಮುಟ್ತಾರ ಅಂತವ. ಇನ್ನು ಅವಳು ಚೆನ್ನಾಗವಳು ನನ್ನ ತಂಗಿ, ಅವಳು ಮುಟ್ರಿ ಮೆಸೇಜ್ ಆಗ್ತಾರೆ. ಸುಮ್ಮನೆ ಇರಿ, ಹಿಂಗೆ ಗುಟ್ಟಾಗಿರಿ ಸಾಕು. ನಾವೆಲ್ಲ ಅನುಭವಿಸಿದ್ದೀವಿ. ಹೇಳಿದ ಅವರು ಕೇಳೋ ಹೇಳಿ ಪೊಲೀಸರು ಎಲ್ಲ ಅನುಭವಿಸಿಯಮ್ಮ. ಯಾರ ಎತ್ತಿ ಈಗ ಎಲ್ಲಿ ಬಿದ್ದವ್ರು ಎದ್ದು ಮುಟ್ಬಿಟ್ಟು ಸಾಕು, ಹೆಂಗ್ಸ ಮುಟ್ತಾರ ಅಂತಾರೆ. ಯಾಕೆ ಎತ್ತಾರೆ ಗೊತ್ತಿಲ್ಲ ಅವ್ರಿಗೆಲ್ಲ. ಈ ಗುಟ್ಟಗಿರಿ ಲೈವ್ ಮಾಡ್ಕೊಂತಾರೆ, ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ ಲೈವ್ ಮಾಡ್ತಾರೆ ಯಾರವ ಅಲ್ಲ ಪುಟ್ಟ.
ಏನು ಹೇಳ್ದವಲ್ಲ, ಎಳ್ನೀರು ಕಲ್ಸಕ್ಕರೆ ತುಳಸಿ ಕುಡಿಕಂದ ಅವಾಗ ಆಲನ ಮಾಡು ಬೈಗೊಂದು ಅಂತ ನೋಡಿ. ದಯವಿಟ್ಟು ಮೈ ಮೇಲೆ ಅಂತರ ಹಾಕೊಳ್ಳಿ. ನಾವು ಅಂತರ ಸುಮ್ಮನೆ ಬೇರೆ ಬೇರೆ ಕಟ್ಟಲ್ಲ, ಪಂಚಲೋದ ಅಂತರಗಳು, ಗೊತ್ತಾಯ್ತಾ? ನೀವು ಭಕ್ತಿರ ಹಾಕೊಳ್ಳಿ, 3 ಜಾಗ ನೀವು ತಾಳಿ ಕಟ್ಕೊಳ್ಳಿ. ಹೇಳಿ ನನಗೆ ಸಾಮಾನ್ಯ ಉದಾಹರಣೆ ಕೊಡ್ಲಾ? ಸುಮ್ಮನೆ ಸುಮ್ಮನೆ ಏನು ಹೇಳ್ತಾ ಅನ್ಕೊಬಿಡಿ. ಉದಾಹರಣೆ ಅವ್ರು ಎಷ್ಟೇ ಕೋಟಿ ಒತ್ತು ಸಂತೋಷ, ಒತ್ತು ಸಂತೋಷ ಎಷ್ಟು ಕೋಟಿ ಇದೆ ಗೊತ್ತಾ? ನಾಯಕ ಅಂತ ತೆಗಿಯಲ್ಲ. ಉದಾಹರಣೆ ಕೊಟ್ಟಿದ್ದದು ಅದು ಭಕ್ತಿ, ಯಾರಪ್ಪನ ಸತ್ತು ಅಲ್ವಾ?
ಇಲ್ಲ, ಅಷ್ಟೇ ಕರ ಮನೆ ಮಕ್ಕಳಿಗೆ ಹಾಕೋದು.
ಮನೆ ಮಕ್ಕಳು ಹಾಕಿಬೋದು, ಮೈ ಮೇಲೆ ಹಾಕಿಬೋದು. ಯಾಕೆ ಏನು
ಆಯ್ತು,
ಮುಗ್ದೋಯ್ತಾ? ನಡಿ ಹೋಗು, ಲೇಟ್ ಆಗ್ತದೆ ನಡಿ.
ಕರ್ಕೊಂಡೋಗಿ ಕರ್ಕೊಂಡೋಗಿ ಯಾತಕ್ಕೆ ಉಪಯೋಗ ಇಲ್ಲ.
ಹಾಂ, ಮಕ್ಕಳಿಲ್ವಾ? ಮಕ್ಕಳ? ಏ ಅಪ್ಪ, ಇದು ದಿನ ಲೈವಲ್ಲಿ ಆಗ್ತಾ ತಿನ್ಕೊಂಡ್ರೆ ಯಾವನ್ ಬೈಕೆ ಬರ್ರಿ. ನಿಮ್ಮ ಅಪ್ಪ ಮಗ ಅನ್ನ ಹಾಕ್ರಲ್ಲ. ಏಯ್ ನೋಡಿ, ಇಂಥ ಕಷ್ಟ ನೋಡ್ರಿ ಬೇಜಾರಾಗ್ಬಿಡ್ತದೆ. ಅಯ್ಯ, ಯಾವ ಊರು?
ಹುಡುಗಿರು
ಮಕ್ಳು ಏನು ಮಾಡ್ತಾರೆ ಕೂಲಿ?
ಬೆಂಗಳೂರಾಗ ಏನು ಅನ್ನ ಹಾಕಲ್ಲ, ಏನು ಭಾವನೆ ಮಾಡಲ್ಲ.
ಯಾರು ನಿಮ್ಮ ಹೆಂಡ್ತಿದಾರ?
ಅವ್ರ ಒಂದು ಕಡೆಗೆ ನಾವು ಒಂದು ಕಡೆ.
ಇಲ್ಲಿ ಬಂದ್ಬಿಡು, ಸೆಕ್ಯೂರಿಟಿ ಕೆಲಸ ಮಾಡುವಂತೆ ಬಂದ್ಬಿಡು.
ಆಯ್ತು ಸ್ವಾಮಿ.
ಕರೆಕ್ಟಾ? ತುಂಬ ಜನ ಸಾಕಿ ನಮ್ಮ ನಾನು.
ಅಲ್ಲ, ಅದು ಮತ್ತೆ ಯಾರು ನೋಡ್ಕೊಳ್ಳೋದು ಮತ್ತೆ.
ಏ ನಮ್ದು ಪ್ಲಾನ್ ನಡೀತಿದೆ, ಮನೆ ಆಗಿರಲ್ಲ ನೋಡಿ. ಅಂದಾಜ ಮಾಡ್ಬೇಕು ಅಂತ ಓಡಾಡ್ತೀವಿ. ನಾವು ಜಾಗ ಕೊಡ್ತಾರೆ, ಇಲ್ಲಿ ಜಾಗನ ಬಿಡಿ. ಈ ಬಾಯಿ ತಪ್ಪು ನಮ್ದಲ್ಲ, ರೋಡ್ ನಮ್ದಲ್ಲ, ದೇವ್ರು ಸಿಕ್ಕಿದ್ದು ಅಷ್ಟೇ. ನಾವು ಪ್ಲಾನ್ ಮಾಡ್ತೀವಿ. ನಂಗೊಂದು ಆಸೆ ಇದೆ, ಅಂದಾಜು ಸಾಕ್ಬೇಕಂತ, ಒಂದು ಶಾಲೆ ಮಾಡ್ಬೇಕಂತ. ಯಾರಿಗೆ ಗೊತ್ತಾ? ಎಷ್ಟೋ ಮಕ್ಕಳಿಗೆ ಓದಿಸೋ ಶಕ್ತಿ ಇರಲ್ಲ ಅಂತ ಮಕ್ಕಳನ್ನ ಓದ್ಸೋಣ ಅಂತ ನನ್ನ ಆಸೆ ಅಲ್ವಾ? ಜನರು ಸಹಾಯ ಮಾಡಲ್ಲ, ಅದು ನಮ್ಮ ಕಡೆ ಸಹಾಯ ಮಾಡಲ್ಲ. ಈ ಕಡೆ ತುಮಕೂರು ಕಡೆ ಎಲ್ಲ ಮಾಡ್ತಾರೆ. ನಮ್ಮ ಕಡೆ ನಮ್ಮ ದೇವ್ರ ನಾಡಲ್ಲ, ನಮ್ದು ಈ ನಾಡು. ನಮ್ಮ ಕಡೆ ಯಾರು ನೋಡಿ ಬಾಗಿಲ ಹಾಕ್ಯಂತಾರೆ ಅಲ್ವಾ? ಯಾರು ಸಹಾಯ ಮಾಡೋ ಇದ್ರೆ ದಯವಿಟ್ಟು ಏನು ಮಾಡ್ತಾರೆ ಗೊತ್ತಾ? ಅಪ್ಪ ಯಾರ್ಯಾರಿದ್ರೆ ಮಕ್ಕಳ ದಯವಿಟ್ಟು ಅಪ್ಪ ಅಮ್ಮನ ಸಾಕಿ. ಇದೇ ಬೇಜಾರಾಗತ್ತೆ ತಂಗಿ, ಬೆಳಗಿಂದ 2 ದಿವಸ ಬೇಜಾರಾಗತ್ತೆ. ನಾನು ಹೆಂಗೆ ಗೊತ್ತಾ, ಮಕ್ಳ ಕಣ ಅಪ್ಪ ಅಮ್ಮ ಬರಲ್ಲ, ಸಿಂಪಲ್. ಅಜ್ಜಿ ಬರ್ತಾಳೆ, ಬಜ್ಜಿ ಬೈತ ಬರ್ತಾರೆ. ಮಗಳು ನೋಡಿ ಹುಷಾರಿಲ್ಲ ಅಂತಾರೆ, ಮಗಳು ಬರಲ್ಲ ಅಂತಾರೆ. ಇದು ಅಪ್ಪ ಅಮ್ಮ ಬರಲ್ಲ ಅಂತ.
ಗಾಡಿ ಕೆಲಸ ಮಾಡ್ತಾನೆ.
ಈಗ ಈಗ ಹೆಂಗೆ ಬಂದಿದ್ದೀನಿ ನೀನು?
ಯಾರ ಅಡ್ರೆಸ್ ಕೊಟ್ಟರು ಸ್ವಾಮಿ ನಾನು ಮನೆ ಮಾಡ್ಕೊಂಡು ಸ್ವಾಮಿ.
ಈಗ ಯಾರ ಮನೆ ಹೋಗ್ತೀನಿ ನೀನು? ಬಾಡಿಗೆ ಎಷ್ಟು?
ಬಡಿಗೆ 2000 ಸ್ವಾಮಿ.
2.
ಹ್ಞೂ, ಸಾಯಂಕಾಲ ಹೋಗಿ ಅಡುಗೆ ತಿಂಡಿ ಎಲ್ಲ ಮಾಡ್ಕೊಂತಾನೆ.
ಸಾಯಂಕಾಲ?
ಎಲ್ಲ ಅದೆಲ್ಲ ಸ್ವಾಮಿ, ಇಲ್ಲ ಸ್ವಾಮಿ, ನಿಮ್ಮ ಪಾದ ಹಣವಿಲ್ಲ.
ಏ ಪಾದ ಮುಟ್ಬೇಡ ದೊಡ್ಡ ನೀನು ನನಗಿಂತ. ಇಲ್ಲಿ ಎಣ್ಣೆ ಹೊಡೆಯಂಗಿಲ್ಲ, ಅಕ್ಕಿ ಬೇಜಾರು ನೆನ್ನಿಲ್ಲ. ಈ ದೇವರು ಎಣ್ಣೆ ಹೊಡೆ ಹಾಕ್ಬಿಡುತ್ತೆ.
ಇಲ್ಲ ಸ್ವಾಮಿ, ಇಲ್ಲ ಸ್ವಾಮಿ ಅಂತ ಬದು ಇಲ್ಲ ಸ್ವಾಮಿ.
ಏ ಹಾಲು ಕರೆಯಕ್ಕೆ ಬರುತ್ತಾ?
ನಾನು
ಹಸಿನ ಹಾಲು ಕರೆಯಕ್ಕೆ ಬ ಯಾರು ಹಾಲು ಕರೆಯೊಬ್ರು ಬನ್ನಿ. ಒಂದು ಹಸು ಇದೆ ನಮ್ಮ ಮನೆಗೆ ಒಬ್ರ. ಏ ಈಗ ಅವನ ಅವರೇ ಮುಗ್ಗೋಯನ ಇಲ್ಲ ನೋಡಿ, ನಾನು ನಿಮಗೆ ರಿಕ್ವೆಸ್ಟ್ ಮಾಡೋದು ಇಷ್ಟೇ, ನಿಮ್ಮ ತಾಯಿ ನನ್ನ ಹಾಕಿ. ಯಾಕೆಂದರೆ ನಮ್ಮಪ್ಪ ಚಿಪ್ಪಲ್ ಪಾಶ ಹಿಡ್ಕೊಂಬತ್ತಾ ಇದ್ದ. ನಾನು ಸಾಕಿದ್ದೀನಿ, ನಮ್ಮಪ್ಪ ಕರೆಂಟ್ ಹೊಡಿತು. ನಮ್ಮ ದೇವ್ರು ಏನು ಕೇಳಿಲ್ಲ, ನಾನು ಕೋಟಿ ಕೇಳೋದು. ನಮ್ಮಪ್ಪ ಹುಷಾರು ಮಾಡಿ, ನಮ್ಮಪ್ಪ ಕಿವಿ ಹೊಗೆ ಬಂದ್ಬಿಟ್ಟು ಕರೆಂಟ್ ಹೊಡೆದು. ನಮ್ಮಪ್ಪ ಚೆನ್ನಾಗೈತೆ, ದನ ಮೇಯಿಸ್ತದೆ ನಮ್ಮ ಅಮ್ಮಿದಳಲ್ಲಿ. ಅಲ್ಲಿ ಇಂಥ ನೋಡ್ರೆ ಭಾಳ ಬೇಜಾರಾಗ್ತದೆ. ಅವಿವೇಕಿ ಮಕ್ಕಳನ್ನ ಹುಟ್ಟಿದ್ದೀವಿ ಅಷ್ಟು, ನಿಮಗೆ ರೋಗ ಬಂದು ಸತ್ತಾಗ್ಬಿಡ್ತೀರ ಬಳಿ ಮಕ್ಕಳು. ಭಾಳ ಬೇಜಾರಾಗ್ತದೆ ನೋಡಿ, ತಾಯಿ ತಂದೆ ಮಕ್ಕಳು ಸಾಕಲ್ಲ ಅಂದ್ರೆ ಎಂಥ ವಿಪರ್ಯಾಸಯ್ಯ. ಹಾಂ, ರಾಮ ಹುಟ್ಟಿದ ಜಾಗದಾಗ ಹುಟ್ಟಿದ್ವಿ ನಾವು, ಅವನ ಬುದ್ಧಿ ಒಬ್ರು ಕಲೀಲಿಲ್ಲ ಅಲ್ವಾ? ಶ್ರೀರಾಮಚಂದ್ರ ಬುದ್ಧಿ ಯಾರು ಕಲ್ತೀರಾ?
ಎಲ್ಲ ಬರೀ ದುರ್ಯೋಧನ ಬುದ್ಧಿ ಕಲ್ತಿದ್ದಿ ನೋಡಿ ಇಲ್ಲಿ. ಯಪ್ಪ ಎಷ್ಟು ಬೇಜಾರು ಮಾಡ್ಕೊಳತ್ತೆ, ಎಷ್ಟು ಹೊಟ್ರಿ ಇತ್ತಲ್ವಾ ನನ್ನ ತಂಗಿ ಹೇಳ್ತಾವಳಲ್ಲಿ. ಹೌದಲ್ಲ ಪುಟ್ಟಿ? ಸಾಧನೆ ಮಾಡೋದು ಏನಿತ್ತಪ್ಪ ಇವರು? ಎಷ್ಟು ಕೋಟಿ ಇದೆ ಅವ್ನು, ಎಷ್ಟೇ ಕೋಟಿ ಬದುಕಿ ಏನು ಪ್ರಯೋಜನ ಇದೆ? ಈಗ ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಕೆಮ್ತಾನೆ, ನಮ್ಮ ಅಪ್ಪ ಕೆಮ್ಮಿಲ್ಲ ಅಂದ್ರೆ Durgamma ಸತ್ತಾಗ ಸುಳ್ಳಾದಲ್ಲ, ನಾವು ನೋಡ್ಕೋತೀವಿ ನಮ್ಮ ಅಪ್ಪ ಇದ್ದಾನೆ ಇಲ್ವೋ ಅಂತ. ನಾನು ಹಿಂಗೆ ಬಗ್ಗೆ ನೋಡ್ಬೇಕು ಅಲ್ವಾ? ತಾಯಿ ತಂದೆ ಇದ್ರೆ ಅದಕ್ಕೆ ಭೂಮಿ ಮೇಲೆ ವ್ಯರ್ಥ ಕಂಡ್ರಯ್ಯ. ಇಲ್ಲೇ ಬಂದ್ಬಿಡು, ಇಲ್ಲೇ ಬಿಡು, ಹೋಗಿ ಊರಿಗೆ ಹೋಗಿ ಬಟ್ಟೆ ತಂಬ, ಬಟ್ಟೆ ತಂಬಂದು ಏನು ಮಾಡ್ಬೇಡ. ಒಬ್ರು ಇದ್ದಾರೆ, ಕಿಡ್ನಿ ಫೇಲ್ ಆಯ್ತಂತೆ, ಅವ್ರು ಬಂದು ಕೆಲಸ ಮಾಡ್ತಾರೆ ಇಲ್ಲಿ ಫ್ರೀಯಾಗೆ. ನೀನು ಬಂದಿರು, ಜವಾಬ್ದಾರಿ ಕೆಲಸ ಮಾಡು, ಹಾಲು ಕರೆ ಕಲ್ತ್ಕೊಂಬಿಡು. ನಾನು ಭಾಳ ಪ್ರೀತಿ ನಂಗೆ ಹಸು ದನ ಅಂದ್ರೆ ಹಸು ದನ ಅವುಗಳು ಸಾಕಿದ್ದು ನಂಗೆ ಅದು ಪ್ರೀತಿ. ಕೊಕ್ಕರೆ ನೀನು ಫೈಟ್ರ್ ಕೋಳಿ ಅವೆಲ್ಲ ಸಾಕಿದ್ದು ನಾನು. ಜನ ಡೇಂಜರು. ಆರು ನಾಯಿ ಸಾಕಿದ್ದು ನಾನು. ನೋಡಿ ಕೇಳ ನಾಯಿಯ, ನಾನು ಕುಸ್ತಿ ನೋಡಿ ಹಿಂಗಂತ ಈಗ ನಾನು ಅದೇ ಹೂ ಅನ್ನೋ ತಲೆಯಿಂದ ಈಗ ಮತ್ತೆ ಹೋಗ್ಬೇಕು ಹಂಗೆ. ನಿಮ್ಮ ನಿಮ್ಮ ಊರಲ್ಲಿ ಯಾರು ನಾಯಿ ಸಾಕಿದ್ರೆ, ಜಾತಿ ನಾಯಿ ಬೇಡಪ್ಪ, ಆಮ್ಲೆಟ್ ಹಾಕಲ್ಲ, ಬೀದಿ ನಾಯಿಗಳು ಕುರಿ ನಾಯಿಗಳಿದ್ರೆ ನಮ್ಮೂರು ನಾಯಿ ತಂದ್ಕೊಡಿ. ನಾನು ಜಾತಿ ನಾಯಿ ಸಾಕಲ್ಲ, ಆಮ್ಲೆಟ್ ಹಾಕಿ ಮೊಟ್ಟೆ ಹಾಕುಂತವು. ಕರೆಕ್ಟನಾ? ಯಾವ ಊರು?
ನಮ್ಮದು ದಾವಣಗೆರೆ ಸ್ವಾಮಿ. ನಾನು ಹಾಸನದಾಗಿರೋದು.
ಯಾಕೆ ನಿಮ್ಮ ಮಕ್ಕಳು ನಿಮ್ಗೆ ಸಾಕಲ್ಲ?
ಅದು ಅವನು ನನ್ನ ಕಡೆಗೆ ಆಗಿಬಿಟ್ಟ.
ನಿಮ್ಮ ಹೆಂಡತಿ
ಹೆಂಡ್ತಿ ಯಾರಪ್ಪ ಮತ್ತೆ ಕಟ್ಕೊಂಡು ಅಲ್ಲೇ ಆದ್ಲು. ಮೊನ್ನೆ ಅಪ್ಪ ಅಮ್ಮಗೆ ಎಡೆ ಹಾಕೊಂಡೆ. ಈಗ ನಾನು ದುಡ್ಕೊಂತೀನಿ.
ನಿನ್ನ ಮಕ್ಕಳು ನಿನಗೆ ನಿನ್ನ ಎಡೆ ನಿಂಗೆ ಎಡೆ ಆಗ್ತಲ್ವಲ್ಲ, ನೀವು ಬೆಳೆಸಿದ್ಯಾ ನೀನು? ಅಲ್ಲ ಬಿಡಿ
ಎಲ್ಲ ಅವ್ರು ಬೆಳೆಸಿದ್ದು. ಅದ್ರಾಗ ಅವ್ರಿಗೆ ಮನ್ಯಾಗ ಒಬ್ಬ ಚಪ್ಪಲಿ ಅದಾನ
ಬಿಡಿ, ಅವ್ರ ಹೆಂಗ ಮಾಡ್ಕೊಳ್ಳಿ. ನೀವು ನೆವರಗಿರಣ ಯಾವ ಥರ ಬಾ, ನನ್ನ ಹೆಸರು ರಾಮಚಂದ್ರ ಅಂತ, ಅಣ್ಣರಿದಾರ ಅಂತ ಕೇಳ್ಬೇಕಲ್ಲಿ. ಗುರುಗಳು ಅಂದ್ರೆ ಹೇಳಲ್ಲ ಅವ್ರು, ಅಣ್ಣಾರ ನನ್ನ ಹೆಸರು ರಾಮದುರ್ಗ ಸುಮ್ಮನೆ ಕರೀತಾರೆ. ನಾನು ನೋಡಿದ್ದೀನಿ, ನಾನು ನೋಡ್ಕೊಂಡಿರಿ ಹಿಂಗೆ ಇರ್ತೀನಿ. ಅಲ್ಲಿ ಬಂದು ವಾಸ ಮಾಡ್ಬಿಡು, ಹೊಟ್ಟೆ ಊಟ ಮಾಡು, ಕಣ್ ತುಂಬ ನಿದ್ದೆ ಮಾಡು, ಸಾಧ್ಯವಾದ ಕೆಲಸ ಮಾಡು.
ಆಯ್ತು.
ಹಾಂ, ಇಷ್ಟು ತಿನ್ನುತ್ತ ಜಾಸ್ತಿ ತಿನ್ನುತ್ತಾ? ಹಾಂ, ಸಾಧ್ಯ ಇದೆಯಾ? ಊಟ ಮಾಡೋಕೆ ಊರಿಗೆ ಬಂದ್ರೆ ನಾವು ಇವತ್ತು ಊಟ ಹಾಕೋ ಸಿಕ್ತ ತಾಯಿ ನಮಗೆ ಕೊಟ್ಟಾಳೆ. ಹಾಂ, ನಾನು ಒಂದೇ ರಿಕ್ವೆಸ್ಟ್ ಮಾಡಲ್ಲ ನಿಮಗೆ, ಕಳ್ತನ ಮಾಡಿಬಿಡಿ, ಸುಳ್ಳು ಹೇಳ್ಬಿಡಿ, ಎರಡೇ ನಾನು ಕೇಳೋದು. ಈಗ ನಾನು ಕಾಣಿಕೆ ಉಪಯೋಗ ಹಾಕಲ್ಲ, ಸಾಯಿಸ್ಬಿಡುತ್ತೆ ದೇವರು. ಬಂದಿರ್ತೀರಾ?
ಇರ್ತಾನೆ ಬರ್ರಿ.
ಹಾಂ, ಸಾಯಂಕಾಲ ಸಾಯಂಕಾಲ ವ್ಯವಸ್ಥೆ ಇದೆಯಾ?
ಹಾಂ, ಎಲ್ಲ.
ಅವನ ಪಚ್ಚ ಮಕ್ಕಳು ಎಣ್ಣೆ ವ್ಯವಸ್ಥೆ ಮಾಡ್ತಾನೆ. ಅಂತರಕ್ಕೆ ಬಾ, ಅಂತರ ಹಾಕೊಳ್ಳಿ. ಹುಷಾರಿಲ್ಲ ಅಂದ್ರೆ ಅಮಾವಾಸ್ಯೆ ಬಂದು ತಡೆ ಹೊಡಿತೀವಿ, ನೆಗೆಟ್ ಕೇಳಿ ಸುಮ್ಮನೆ ಏನೋ ಉಚ್ಚಿಸ್ಕೋಬೇಡಿ. ಒಂದು ವೇಳೆ ನಿಮ್ಗೆ ಏನೋ ಆಗಿದ್ದು ಸತ್ಯ ಆದರೆ ಅಮಾವಾಸ್ಯೆ ಮಾತ್ರ ತಡೆ ಹೊಡಿತೀವಿ. ತಡೆ ಒಳಗೆ ಒಬ್ರಿಗಷ್ಟು ದುಡ್ಡು, ಕುಟುಂಬಕ್ಕಷ್ಟು ದುಡ್ಡು. ಒಂದು ವೇಳೆ ದುಡ್ಡಿಲ್ಲ ಅಂತಕ್ಕಂಥ ಫ್ರೀ ಹೊಡಿತೀವಿ, ಅಲ್ಲೂ ಅಜ್ಜ ಮಾಡ್ಬೇಡಿ. ಮೊನ್ನೆ ಯಾರು ಬಯಸ್ಕೊಂಡಾರ ಅದು 500 ರೂಪಾಯಿ ಇಸ್ಕೊಂತ ತಡಿಗೆ ಸಾಮಾನುಗಳು ನಾವು ಸಾಮಾನು ಹಾಕೋಕ್ಕೋಸ್ಕರ ಒಡೆಯರಿಗೆಲ್ಲ ಸೇರಿ ಸೇರ್ತಾ ಬೀಳುತ್ತೆ. ಯಾರು ಪುಣ್ಯಂತ್ರ ಅವ್ರಿಗೆ ಬೀಳುತ್ತೆ, ಯಾರು ಇಲ್ಲ ಅವ್ರಿಗೆ ಬೀಳಲ್ಲ. ಮೂರು ಒಡೆಯರಿಗೆ ಬೀಳಲ್ಲ ಅಂತ ಜವಾಬ್ದಾರಲ್ಲ ವಾ.
ಇಲ್ಲಿ ಬೀಳಿಲ್ಲ ಸ್ವಾಮಿ.
ನೀನು ಅಕ್ಕಪಕ್ಕ ಮನೇಲಿ ಯಾರು ಬಡ್ಕೊಂಡ್ಬಿಟ್ಟು ಎಲ್ಲ ಎಲ್ಲ ಸಾಯಿಸ್ಬಿಟ್ಟಿದ್ದೀನಿ ನೀನು. ಹಂಗಾರೆ ಸುಮ್ಕಿರ ಬಡ್ಕಂತಿಲ್ಲ, ಹಂಗೆ ಬಡ್ಕಂತಿಲ್ಲ ಹೋಗಿ ನೀನು. ಕೇಳೋ ಮಕ್ಕಳು ಬರಲ್ಲಂತೆ. ಹಾಂ, ಕರ್ಕೊಂಬತ್ತಿ ಬರೋ, ನಾವೇ ಹೆಲಿಕಾಪ್ಟರ್ ಕಳಿಸ್ತೀನಿ, ಬರಕೇಳು. ಏಯ್, ಬೇರೆ ಕಡೆ ಎಲ್ಲ ಮಂತ್ರಿಸ್ತಾ ಸುಮ್ಕಿರ್ತೀರ, ಅಲ್ಲಿ ಕಳ್ರ ಇಲ್ಲಿ ಬಂದು ಕೂಗಾಡ್ತೀರಾ ಅಲ್ವಾ? ಬೇರೆ ಕಡೆ ಹಿಂಗೆ ಮಂತ್ರಿಸ್ತಾರೆ, ಹಿಂಗೆ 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 ಮಂತ್ರಿಸ್ತಾರೆ ಬೇರೆ ಕಡೆ. ಅಲ್ಲಿ ಅಡ್ಬಿದ್ದು ಖಾಲಿ ಬಿದ್ದು ಏನು ಉಳ್ಳಾಡ್ತೀರ ಹುಡುಗೆಲ್ಲ ಹಿಂಗೆ ಗಣಿಗೆ ಸಾಕ್ತೀರಿ. ಸುಮ್ಮನಿರೋ, ನೀರೇ ಇಲ್ಲ ಅಂತ ನಾ ಸಾಯ್ತೇನೆ. ಬರುತ್ತೆ ಬರುತ್ತೆ, ಅದು ತಾನಾಗೆ ಬರ್ಬೇಕು, ನೀವು ಕೇಳೋದಲ್ಲ. ಪೇಷಂಟ್ ಅಲ್ಲ.